ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira Public News. ನಾನು ನಿಮ್ಮ ನವೀನ್. ಸರ್ಕಾರಿ ಶಾಲೆಯ ಮಕ್ಕಳಿಗಿಲ್ಲ ಮೊಟ್ಟೆ ಭಾಗ್ಯ. ಶಾಲೆ ದಾಖಲಾತಿ ಪಡೆಯಲು ಕಾಯಂ ಶಿಕ್ಷಕರಿಲ್ಲ. ಸರ್ಕಾರಿ ಶಾಲೆಗಳ ಬಗ್ಗೆ ಸರ್ಕಾರ ತೀವ್ರ ನಿರ್ಲಕ್ಷ್ಯ ವಹಿಸುತ್ತಿರುವುದಾದರೂ ಯಾಕೆ? ಸರ್ಕಾರಿ ಶಾಲೆಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಿಸಿ ಕೈ ತೊಳೆದುಕೊಂಡಿದ್ಯಾ ಶಿಕ್ಷಣ ಇಲಾಖೆ? ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 14 ವಿದ್ಯಾರ್ಥಿಗಳಿದ್ದು, ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆ ಉಳಿಸಬೇಕೆಂಬ ಉದ್ದೇಶದಿಂದ ಕಾನ್ವೆಂಟ್ ಶಿಕ್ಷಣ ಮೊಟಕುಗೊಳಿಸಿ ಮಕ್ಕಳನ್ನು ಇಲ್ಲೇ ಸೇರಿಸಿ ಸರ್ಕಾರಿ ಶಾಲೆ ಉಳಿಸಲು ಗ್ರಾಮಸ್ಥರ ಪ್ರಯತ್ನ. ಇವೆಲ್ಲವನ್ನು ವಿರೋಧಿಸಿ ಗ್ರಾಮಸ್ಥರು ಹಾಗೂ ಪೋಷಕರು ಶಾಲೆಯ ಮುಂಭಾಗ ಪ್ರತಿಭಟನೆ ನಡೆಸುವುದಾದರೂ ಎಲ್ಲಿ ಅಂತೀರಾ? ಬನ್ನಿ, ನಾವು ತೋರಿಸ್ತೀವಿ. ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಗಡಿಗ್ರಾಮವಾದ MK ಪಾಳ್ಯ ಗ್ರಾಮದ ಸರ್ಕಾರಿ ಶಾಲೆಗೆ ಈ ದುಸ್ಥಿತಿ ಬಂದೊದಗಿದೆ. ಶಿಕ್ಷಣ ಇಲಾಖೆ ಮಾತ್ರ ಹುಲಿಕುಂಟೆ ಹೋಬಳಿಯ ಈ ಸರ್ಕಾರಿ ಶಾಲೆಯ ಮೇಲೆ ಅದೇಕೋ ನಿರ್ಲಕ್ಷ್ಯ, ಕಾರಣ ಮಾತ್ರ ಗೊತ್ತಿಲ್ಲ. ಈ ಶಾಲೆಯಿಂದ ಶಾಲಾ ದಾಖಲಾತಿ ಪಡೆಯಬೇಕೆಂದರೆ ಕಾಯಂ ಶಿಕ್ಷಕರಿಲ್ಲದ ಕಾರಣ ಪೋಷಕರು ಮಕ್ಕಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೇಳಿದರೆ ತೀವ್ರ ನಿರ್ಲಕ್ಷ್ಯದ ಉತ್ತರ ನೀಡುತ್ತಾರೆ ಎನ್ನುವ ಆರೋಪ ಪೋಷಕರದ್ದು. ತಕ್ಷಣ ಈ ಸರ್ಕಾರಿ ಶಾಲೆಗೆ ಕಾಯಂ ಶಿಕ್ಷಕರನ್ನು ನೇಮಿಸಿ ಸರ್ಕಾರಿ ಶಾಲೆಯನ್ನು ಉಳಿಸಿಕೊಡಿ ಎಂದು ಪೋಷಕರು ಆಗ್ರಹಿಸಿದ್ದಾರೆ. ಸರ್ಕಾರದಿಂದ ಶಾಲೆಯ ಮಕ್ಕಳಿಗೆ ಕೋಳಿ ಮೊಟ್ಟೆ ನೀಡುವ ಆದೇಶವಿದ್ದರೂ ಈ ಶಾಲೆಗೆ ಮಾತ್ರ ಮೊಟ್ಟೆ ಭಾಗ್ಯ ಇಲ್ಲದಂತಾಗಿದೆ. ಶಾಲೆ ಪ್ರಾರಂಭವಾಗಿ ಒಂದು ತಿಂಗಳು ಕಳೆದರೂ ಕೂಡ ಈ ಮಕ್ಕಳಿಗೆ ಪೌಷ್ಟಿಕ ಆಹಾರ, ಕೋಳಿ ಮೊಟ್ಟೆ ಭಾಗ್ಯ ಇದುವರೆಗೂ ದೊರೆತಿಲ್ಲ. ಅಲ್ಲದೆ ಈ ಹಿಂದೆ ಕೂಡ ಈ ಮಕ್ಕಳಿಗೆ ಮೊಟ್ಟೆ ಕೊಡುತ್ತಿರುವುದರ ವಿರುದ್ಧ ಪೋಷಕರು ದೂರಿದ್ದಾರೆ. ತರಕಾರಿ ತೆಗೆದುಕೊಳ್ಳಲು ಸಮಯಕ್ಕೆ ದುಡ್ಡು ನೀಡದ ಕಾರಣ ಬಿಸಿಯೂಟದಲ್ಲೂ ಕೂಡ ಕೊರತೆ. ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತೆ ಗ್ರಾಮಸ್ಥರು ಹಾಗೂ ಪೋಷಕರು ಶಾಲೆಯ ಮುಂಭಾಗ ಪ್ರತಿಭಟನೆ. ಈ ಪ್ರತಿಭಟನೆ ವೇಳೆ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ MT Lokesh, ಸದಸ್ಯ ಪ್ರಕಾಶ್, ಲಿಂಗಣ್ಣ, ಮಹೇಶ್, ಸದಾಶಿವ, ರವಿ, ರಾಮಲಿಂಗಪ್ಪ, ಮುಖಂಡರಾದ S Premanand, Thippeswamy, S Linganna, Kenchanna, Ratnamma, Gangamma, Netravati, Parvathamma, Lakshmidevi ಸೇರಿದಂತೆ ಹಲವಾರು ಪೋಷಕರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇನ್ನು ಒಂದೂವರೆ ತಿಂಗಳಾಯ್ತು ತಾನೆ? ಈಗ ಕೋಳಿ ಮೊಟ್ಟೆ ಕೊಡ್ತಾ ಇಲ್ಲ ನಿಮಗೆ?
ಕೊಡ್ತಾ ಇಲ್ಲ. ಬಿಸಿ ಊಟ ಕೊಡ್ತಾರೆ, ಟೀಚರ್ ಚೆನ್ನಾಗಿ ಪಾಠ ಮಾಡ್ತಾರೆ, ಅದು ಬಿಟ್ಟರೆ ಕೋಳಿ ಮೊಟ್ಟೆ ಕೊಡಲ್ಲ. ಕೊಡ್ತಾರಾ? ಯಾಕೆ ಕೊಡ್ಬೇಕು ತಾನೆ? ಹಾಂ, ಕೊಡಲ್ಲ. ಸ್ಕೂಲ್ ಓಪನ್ ಆದ್ಕೆಲೂ ಕೊಟ್ಟಿಲ್ಲ. ಹೌದಾ? ಓಕೆ, ನೀವು ಸುಳ್ಳು ಹೇಳಲ್ಲ ತಾನೆ? ಕೋಳಿ ಮೊಟ್ಟೆ ಕೊಟ್ಟಿಲ್ಲ. ಕೊಟ್ಟಾರೋ ಕೊಟ್ಟಿಲ್ಲ? ಓಕೆ.
ತುಮಕೂರು ಜಿಲ್ಲೆಯ ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ಈ ಕೊನೆಯ ಬಾರ್ಡ್ರಾಗಿರ್ತಕ್ಕಂಥ ಈ ಕುಗ್ರಾಮ MK ಪಾಳ್ಯದ ಕಿರಿಯ ಪ್ರಾಥಮಿಕ ಪಾಠಶಾಲೆ ಇದು ಹಲವಾರು ವರ್ಷಗಳ ಸಮಸ್ಯೆಯಲ್ಲಿ ಇಲ್ಲಿ ಟೀಚರ್ಸ್ ಕೊರತೆ ಎದ್ದು ಕಾಣ್ತಾ ಐತಿ. ಹಲವಾರು ಸಾರಿ ಬೇಡಿಕೆ ಇಟ್ಟರು ಸಮೇತನ BO ಆಗಿರಲಿ ಅಥವಾ ಯಾವುದೇ ಗಮನಕ್ಕೆ ತಂದ್ರೂ, CRPC ಗಮನಕ್ಕೆ ತಂದ್ರೂ ಇಲ್ಲಿ ಏನೋ ಸಮಸ್ಯೆ ಬಗೆಹರಿದಿಲ್ಲ. ಹಾಗಾಗಿ ಇಲ್ಲಿ ಅತಿಥಿ ಶಿಕ್ಷಕರನ್ನ ಸರ್ಕಾರ ನೇಮಿಸಿದೆ, ಸುಮಾರು 2 ವರ್ಷ ಕಾಲ ನೇಮಿಸಿದೆ. ಇಲ್ಲಿ ದಾಖಲಾತಿಗಳಾಗಿರಲಿ, TC ಆಗಿರಲಿ, ಅಂಕಪಟ್ಟಿ ಆಗಿರಲಿ, ಯಾವುದೇ ಒಂದು ಶಾಲೆಯಲ್ಲಿ ಓದಿರ್ತಕ್ಕಂಥ ಒಂದು ಪತ್ರ ಆಗಿರಲಿ ಇಲ್ಲಿ ನೀಡೋಕ್ಕೆ ಇವರಿಗೆ ಅಧಿಕಾರ ಇರೋದಿಲ್ಲ. ಹಾಗಾಗಿ ಪಕ್ಕದ ಗ್ರಾಮದ KK ಪಾಳ್ಯದ ಮಾಸ್ಟ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ, ಅವ್ರ ಹತ್ರ ಸಹಿ ತಗೊಂಡು ಹೋಗ್ರಿ ಅಂತೇಳಿ ಕೆಲವು ಸಬೂಬುಗಳನ್ನ ಈ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, CRPಗಳು. ಅಲ್ಲಿ ಹೋದರೆ ನಾವು ಸೈನ್ ಹಾಕಲ್ಲ, ನಮ್ಗೆ ಅಧಿಕಾರ ಇಲ್ಲ ಅಂಥೇಳಿ ನನ್ನನ್ನೇ ವಾಪಸ್ ಕಳಿಸಿದ್ದಾರೆ. ಯಾಕಂದರೆ ನನ್ನ ಮಗಳಿಗೆ ದಾಖಲಾತಿ ಬೇಕಾಯಿತು, ಹಾಗಾಗಿ ವಾಪಸ್ ಕಳಿಸಿದ್ದಾರೆ. ಹಲವಾರು 8 ದಿವಸ ಕಳೆದು ಎಂಜಲಿಗೆರೆ ಹೆಡ್ ಮಾಸ್ಟರ್ ಹತ್ರ ಸಹಿ ತಗೊಂಡು ಇನ್ಕಮ್ ಸರ್ಟಿಫಿಕೇಟು ತೆಗೆದುಕೊಂಡು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನನ್ನ ಮಗಳು 15 ದಿವಸ ಬೇಕಾಯಿತು. ಈ ಸಮಸ್ಯೆಯಿಂದ ನಾವು ಈಗ ಪ್ರೆಸ್ನವ್ರನ್ನ ಕರೆಸಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಶಾಸಕರಾಗಿರಲಿ, ಶಿಕ್ಷಣ ಇಲಾಖೆಯಾಗಿರಲಿ ಇತ್ತ ಗಮನ ಹರಿಸ್ಬೇಕು ಅಂತೇಳಿ, ಹಾಗೂ ಈ ಬಡ ಮಕ್ಕಳಿಗೆ ತರಕಾರಿ ಇಲ್ಲ, ಕೋಳಿ ಮೊಟ್ಟೆ ಇಲ್ಲ, ಇಲ್ಲಿ ಏನು ರೇಷನ್ ಬರುತ್ತೆ ಆ ವ್ಯವಸ್ಥೆ ಕೊಡೋರಾಗಲಿ, ಮತ್ತು ಅಕೌಂಟ್ಗೆ ತರಕಾರಿದು ಮತ್ತು ಮೊಟ್ಟೆ ದುಡ್ಡು ಹಾಕ್ತಾರೆ. ಇಲ್ಲಿ ಅತಿಥಿ ಶಿಕ್ಷಕರು ಇರೋದ್ರಿಂದ ಕೊಡೋಕ್ಕೆ ಬರೋದಿಲ್ಲ. ಹಾಗಾಗಿ ಇಲ್ಲಿಗೆ 4-5 ತಿಂಗಳು ಇಲ್ಲಿ ಏನೂ ಕೊಟ್ಟಿಲ್ಲ ಅಂತೇಳಿ ಈ ಗ್ರಾಮದ ಪರವಾಗಿ ನಾನು ಈ ಸಮಸ್ಯೆಯನ್ನು ಹೇಳ್ತೀನಿ. ನಾನು
ಹುಲಿಕುಂಟೆ ಹೋಬಳಿ MK ಪಾಳ್ಯ ಗ್ರಾಮದಲ್ಲಿ ಸ್ಕೂಲ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾಕಂದರೆ ಸ್ಕೂಲಾಗೆ ಟೀಚರ್ಸೇ ಇಲ್ಲ ಆಲ್ಮೋಸ್ಟು. ಏನನ ಬೇಕು ಅಂದರೂ ಸಮೇತ ಬೇರೆಯವರ ಇದ್ರ ತಕ ಹೋಗಿ ಕೇಳಬೇಕು ನಾವು. ಅಲ್ಲಿ ಕೇಳಬೇಕು ಅಂದರೆ ಅವರು ಸಾವಿರ ಮಾತು ಹೇಳಿ ನಾವು ಹಾಕಂಗಿಲ್ಲ ಹಂಗೆ ಹಿಂಗೆ ಅಂತ ಸಾವಿರ ಹೇಳ್ತಾರೆ. ಅದ್ರಾಗೆ ಟೀಚರ್ಸು ಗೆಸ್ಟಾಗಿ ಹಾಕವ್ರೆ. ಅವರು ಇವತ್ತಿದ್ರೆ ನಾಳೆ ಇರಲ್ಲ, 3 ದಿನ 1 ತಿಂಗಳು ಬಂದರೆ 2 ತಿಂಗಳು ಇರಲ್ಲ. ಆ ಹುಡುಗರು ಏನು ಓದಬೇಕು?
ಹಾಗಾಗಿ ನಾವು ಟೀಚರ್ಸ್ನ ಬೇಕೇ ಬೇಕು ಅಂತ ಕೇಳ್ತಾ ಇದ್ದೀವಿ.
ಕಾಯಂ ಟೀಚರ್ ಬೇಕು.
ಪರ್ಮನೆಂಟಾಗಿ ಟೀಚರ್ಸ್ ಬೇಕೇ ಬೇಕು ಇಲ್ಲಿಗೆ ಕಾಯಮಾಗಿ. ಹಾಗಾಗಿ ಕೇಳ್ತೀವಿ. ಹುಡುಗರ್ಗೆ ಬುಕ್ ಸಮೇತ ನೀಟಾಗಿ ಬಂದಿಲ್ಲ. ಒಂದು ಬಂದರೆ ಒಂದು ಕೊಟ್ಟಿಲ್ಲ. ಒಂದು ಸಬ್ಜೆಕ್ಟು ವರ್ಷ ಎಲ್ಲ ಓದಿದ್ರೆ ಇನ್ನೊಂದು ಸಬ್ಜೆಕ್ಟ್ಗಳನ್ನೆಲ್ಲ ಅದ್ರ ಬಗ್ಗೆ ಏನು ತಿಳ್ಕೊಂತಾರೆ ಅಂತ ಅವರು. ನಮಗೆ ಟೀಚರ್ಸ್ ಬೇಕೇ ಬೇಕು.
ಈಗ ಇಲ್ಲಿ ಬಸ್ ಕನ್ವೆಂಟ್ ಇಲ್ವೇ ಇಲ್ಲ ಅಲ್ವಾ?
ಇಲ್ಲ, ಬಸ್ಸು ಗೌರ್ಮೆಂಟ್ ಬಸ್ ಇದೆ, ಒಂದೇ ಬರೋದು.
ಒಂದು ಬರ್ತೈತಲ್ವಾ? ಅದು ಬಿಟ್ಟರೆ ಈ ಕೆಲವರು ಕಾನ್ವೆಂಟ್ ಬಿಡಿಸಿ ಇಲ್ಲಿ ಸೇರಿಸಿದ್ರ ಅಂತ ಅಂತಾರೆ.
ಹಾಂ, ನಾವು ಅದನ್ನೇ ಹೇಳ್ತಾ ಇರೋದು. ಎಲ್ಲ ಕಾರ್ಮೆಂಟ್ಗೆ ಹಾಕ್ತಾ ಇದ್ದಾರೆ, ನಾವು ಕಾರ್ಮೆಂಟ್ಗೆ ಹಾಕ್ಬೇಕಾಗಿತ್ತು. ನಾವು ಬಿಡು ಸ್ಕೂಲ್ ಆಗ MK ಪಾಳ್ಯದ ಸ್ಕೂಲ್ ಮುಚ್ಚೋಗುತ್ತಲ್ವ, ಅದೇ ಕಾರಣಕ್ಕೋಸ್ಕರ ನಾವು ಸ್ಕೂಲ್ನ ಗೌರ್ಮೆಂಟ್ ಸ್ಕೂಲ್ಗೆ ಹುಡುಗರ್ನ ಹಾಕಿದ್ದೀವಿ. ಎಲ್ಲರೂ ಹಾಕಕ್ ಹೋಗ್ತಾರೆ, ನಾವು ಅವ್ರಿಗೂ ಹೇಳ್ತೀವಿ ಇಲ್ಲೇ ಹಾಕ್ರಿ, ಹಾಕ್ಬೇಡ್ರಿ, ಸ್ಕೂಲ್ ಓಪನ್ ಮುಚ್ಚುತ್ತಾರೆ, ಇಲ್ಲೇ ಹಾಕ್ರಿ ಅಂತ ಹೇಳಿ ಅಲ್ಗೂ 15-16 ಜನ ಹುಡುಗರ್ನ ನಾವು ಇಲ್ಲೇ ಸೇರಿಸಿದ್ದೀವಿ.
ಅಂದರೆ ನೀವು ಸ್ಕೂಲ್ ಉಳಿಸೋಂಥ ಪ್ರಯತ್ನ ಮಾಡ್ತಿದ್ರೆ, ಆದರೆ ಕಾಯಂ ಟೀಚರ್ ಇಲ್ಲ.
ಹೌದು
ಈ ಕಾಯಂ ಟೀಚರ್ ಕೊಟ್ಟರೆ ಮಕ್ಕಳಿಗೆಲ್ಲ ಅನುಕೂಲ ಆಗ್ತದೆ.
ಹೌದು ಹೌದು.
ಹಾಂ, ಮತ್ತು ಬೇರೆ ಸಮಸ್ಯೆ ಏನಿದೆ ಶಾಲೆಗೆ?
ಶಾಲೆದು ಏನು ಸಮಸ್ಯೆ ಇಲ್ಲ, ಅದೇ ಟೀಚರ್ಸ್ ಕೊರತೆ ಮತ್ತು ಊಟದ್ದು, ಮೊಟ್ಟೆ ಟೈಮ್ ಟೈಮಿಗೆ ಕೊಡಲ್ಲ, ತರಕಾರಿ ಇಲ್ಲ, ಇದರಿಂದ ಸಮಸ್ಯೆ.
ಹಾಂ ಹಾಂ,
ಹುಡುಗರ್ಗೆ ಮೊಟ್ಟೆ ಬೇಡ, ಆಲ್ಮೋಸ್ಟ್ ಟೀಚರ್ಸ್ ಆದರೂ ಬೇಕೇ ಬೇಕು ನಮಗೆ.
ಚೆನ್ನಾಗಿ ಪಾಠ ಮಾಡ್ಕೊಂಡು ಹೋಗ್ತಿದ್ದಾರೆ ಅವರು. ಇವರು ಅದೇನು ಸಮಸ್ಯೆ ಇಲ್ಲ, ಯಾವುದೋ ಮಕ್ಕಳಿಗೇನು ವಿದ್ಯಾಭ್ಯಾಸಕ್ಕೆ ಏನು ಕೊರತೆ ಇಲ್ಲ.
ಅದೇನು ಸಮಸ್ಯೆ ಇಲ್ಲ.
ಈ ಮೂಲ ಸಮಸ್ಯೆ ಏನು?
ಅದು ದಾಖಲಾತಿಗಳು, TCಗಳು ಸರ್ ಇಲ್ಲಿ ಅಲ್ಲಿ ಎಷ್ಟು ದಿವಸ ಆಯಿತು ಇಲ್ಲೇ ಇದ್ದಾವೆ, ಬೀರ್ನಲ್ಲಿ ಇಕ್ಕಿದ್ದಾರೆ, ಅದೇನಿದಿಲ್ಲ, ಹಂಗೆ ಇದ್ದಾವೆ ಸರ್.
ಹಾಂ, ನೀವು ಅವ್ರ ಗಮನಕ್ಕೆ ತಂದ್ರ?
ಪ್ರತಿ ಒಂದು ದಿನವೂ ಫೋನ್ ಮಾಡ್ತಾಯಿದ್ದೀನಿ.
ಹಾಂ
ನನಗೆ ಫೋನ್ ಮಾಡಿಬಿಡ್ತಾರೆ, ನಾವೇನೋ SDMC ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಹೊಲ್ದಾಗಿರಲಿ ಎಲ್ಲ ಕೆಲ್ಸಕ್ಕೆ ಹೋಗಿರಲಿ ಅಲ್ಲಿಗೆ ಫೋನ್ ಮಾಡ್ತಾರೆ. ಅಲ್ಲಿ ಫೋನ್ ಮಾಡಿಬಿಟ್ಟು ಎಲ್ಲಿದೆಯಲ್ಲ ಡಾಕ್ಯುಮೆಂಟ್ಸಿಗೆ ಸೈನ್ ಹಾಕ್ತೀನಿ, ನಂದು ಆ ದಾಖಲಾತಿ ಕೊಡ್ತಿಲ್ಲ, ಬರ ಇಲ್ಲಿ. ಅವ್ರು ಕೇಳೋಕೆ ಇದೈತಿ, ಕೇಳ್ತಾರೆ, ಬರ ಇಲ್ಲಿ, ನಾನು ಎಲ್ಲೋ ಕೆಲಸಕ್ಕೆ ಎಲ್ಲೋ ಇರ್ತೀನಿ ಸರ್, ಇಲ್ಲಿ ಬರ್ಬೇಕು.
ಹೌದು, ಹಕ್ಕೈತೆ ಕೇಳ್ತಾರೆ.
ಹಂಗಾಗಿ ಈಗ ಅವರು KK ಪಾಳ್ಯ ಇವ್ರು ಯಾರನ್ನ ಹೇಳಿದ್ರು ವಿಪಕ್ಷ ಅಂತನ, ಸುಮ್ಮನೆ ಚಾರ್ಜ್ ಮಾಡಿ ಇಲ್ಲಿ ಇಕ್ಕೋಗಿದ್ದೀವಿ, ಅವ್ರಿಗೆ ಹೇಳಿದ್ದೀವಿ ಬರ್ತೀವಿ, ಏನು ಬರಲಿಲ್ಲ, ಏನು ಆಗಲೇ ಇಲ್ಲ, ಹಾಕ್ಕೊಡ್ಲಿಲ್ಲ ಸರ್, ನಮಗೆ ಇದೇ ಇಲ್ಲ, ಹಕ್ಕಿಲ್ಲ ಹಾಕ್ಕೊಡೋ ಅಂಥದ್ದು, ನಾವು ಇದಕ್ಕೆ ಹೋಗ್ತೀವಿ ಅಂತಾನೆ.
ಅವ್ರು ಬರಲಿಲ್ಲ. ಅವ್ರು ಕೇಳಿರಿ ಏನಂತಾರೆ? ಅಲ್ಲಿ ಏನಂತಾರೆ ಕೇಳಿ ರೀಸನ್ ಏನು? ಹಾಂ,
ಈ ಮೇಡಮ್ ಅವ್ರಿಗೆ ಏನೋ ಒಂದು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ ಕ್ಲಸ್ಟರ್ಗೆ, ಇವ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಅಂದರೆ ಒಂದು ವಾಟ್ಸಪ್ ಮಾಡ್ತಾರೆ, ಅದನ್ನು ಕೊಟ್ಟು ಬರ್ರಿ ಕ್ಲಸ್ಟರ್ಗೆ ಅಂತಾನೆ. ಈ ಮಕ್ಕಳನ್ನ ಇಲ್ಲಿ ಬಿಟ್ಟೋಗ್ಬಿಟ್ಟು ಯಾವ್ದಾನ ಒಂದು ರೋಡ್ಗೆ ಹೋಗಿ ಅಲ್ಲೇನೋ ಬಸ್ ನಡಿಕ ಯಾವ್ದು ನಡಿಕ ಸಿಕ್ಬಿಟ್ರೆ ಇವ್ರು ಹಾಕ್ತಾರ. ಈ ಮಕ್ಕಳನ್ನ ಬಿಟ್ಟು ಅಲ್ಲಿಗೆ ಹೋಗಿ ಅವ್ರು ಜೆರಾಕ್ಸ್ ಮಾಡಿಸಿ ಅಲ್ಲಿ ಕೊಟ್ಟು ಬರ್ಬೇಕಂತ ಕ್ಲಸ್ಟರ್ಗೆ, ಇಲ್ಲಾಂದರೆ ಎಂಡ್ಲಿಗರಿಗೆ ರವಾನೆ ಮಾಡ್ಬೇಕು ಅದನ್ನ.
ಊಟದ್ದು ಅದರ
ಅತಿಥಿ ಶಿಕ್ಷಕರೇ ಹೋಗ್ಬೇಕು.
ಅತಿ ಶಿಕ್ಷಕರಿಗೆ ಹೇಳವ್ರಿ, ನಿನ್ನೆ ನಾನು ಹೋಗಿ ಕೊಟ್ಟು ಬಂದೆ ಒಂದು ಏನೋ ಒಂದು ಡಾಕ್ಯುಮೆಂಟ್ಸು, ಇವತ್ತು ಅವ್ರಿಗೆ ಹೇಳೋದು ಹೆಂಗೆ ಅಂತೇಳಿ ಇನ್ನೊಬ್ರನ್ನ ಕರೆಸಿ ಕೊಟ್ಟು ಕಳ್ಸ್ಯಾರ. ಕೆಲಸ ಇರೋಲ್ಲ ಸರ್ ಊರೊಳಗೆ ಪೋಷಕರಿಗೆ.
ಈಗ ನಿಮ್ಮ ಒತ್ತಾಯ ಏನು?
ಮುಂದೆ
ಈಗ ನಮಗೆ ಪರ್ಮನೆಂಟ್ ಟೀಚರ್ನೇ ಕೊಡ್ಲಿ ಹೇಳು ಅಂತ ನಮ್ಮಿದು.
ಒಬ್ರು ಪರ್ಮನೆಂಟ್ ಟೀಚರ್ ಬೇಕು,
ಈ ಬೇಕಾದ್ರೆ ಇನ್ನೂ ಇಬ್ಬರು ಸಾಲ್ಟೇಜ್ ಹುಡುಗರು ಅಷ್ಟೇ, ಇಬ್ಬರು ಕೊಡೋಕ್ಕೆ ಟೀಚರ್ಸ, ಇಬ್ಬರು ಹುಡುಗರನ್ನ ತಂದು ಹಾಕ್ತೀವಿ ನಾವು, ಅದೇನು ತೊಂದರೆ ಇಲ್ಲ,
ಒಬ್ರು ಹಂಗಾಮಿಗಳು.
ಇಬ್ಬರು ಅಡ್ಮಿಷನ್ ಮಾಡಿಸ್ತೀರಾ?
ಮಾಡಿಸ್ತೀವಿ ಸರ್. ಇದ್ರಾಗೆ 4 ಜನನೂ ಕಾನ್ವೆಂಟ್ಗೆ ಏನನ್ನಾಗಲಿ ನಾವು ಕೂಲಿ ಮಾಡ್ಕೊಂಡು ಸೇರಿಸ್ತೀವಿ ಅಂತ ಹೇಳಿದರು. ನಮ್ಮ ಗೌರ್ಮೆಂಟ್ ಸ್ಕೂಲ್ ಹಾಳಾಗೋಗುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳಿ ಇಲ್ಲಿ ಹಾಡ್ಕೊಂಡ್ವಿ ಅವ್ರನ್ನ. ನಮ್ಮೂರಾಗ ಒಂದು ಸ್ಕೂಲ್ ಇರಲಿ ಗೌರ್ಮೆಂಟ್ ಸ್ಕೂಲು ಅಂತಾನೆ.
ಮುಂದೆ ಹೇಳು, ಮೊಟ್ಟೆದು ಊಟದ್ದು ತರಕಾರಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.